ಬಾಡಿನ ನಾನು ಮತ್ತೆ ಇನ್ನೊಬ್ರು ಬ್ರೋ ಬಂದಿದ್ರು, ಅವ್ರು ಮುಟ್ಟಿದ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ಆಟೋ ಹಿಂಗೆ ರೋಡ್ ಸೈಡ್ ಯಾವ್ದೋ ಆಟೋ ಬರ್ತಿತ್ತು, ನಾವ್ ಇಮಿಡಿಯೇಟ್ಲಿ ಕರ್ಕೊ ಬಂದ್ವಿ. ಆಮೇಲೆ ಹಾಸ್ಪಿಟಲ್ಗೆ ಕರ್ಕೊ ಬಂದ್ವಿ ಇಮಿಡಿಯೇಟ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ.
ಎಲ್ಲಿ ಕರ್ಕೊಬಂದ್ರಿ? ಹ್ಮ್
ಅದಾದ್ಮೇಲೆ ಅವರು ಅಲ್ಲಿ ನಾನ್ ಮುಟ್ ನೋಡ್ದೆ, ನನಗ್ ಗೊತ್ತಿರೋದ್ರಿಂದ ಅಲ್ಲಿ ಅವ್ರದ್ದು ಹಾರ್ಟ್ ಪಲ್ಸ್ ಎಲ್ಲ ಬೀಟ್ ಆಗ್ತಿತ್ತು.
ಹ್ಮ್
ಅಂದ್ರೆ ಅಲ್ಲಿ ಸ್ವಲ್ಪ ಕ್ರೌಡ್ ಆಗಿತ್ತಲ್ಲ, ಆಟೋ ಬರೋದ್ರಿಂದ ಲೇಟ್ ಆಗಿ ಅವ್ರು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಡೆತ್ ಆಗಿದ್ದಾರೆ.
ಹ್ಮ್ ಅಲ್ಲಿ
ಇಲ್ಲೆಲ್ಲ ECG procedures ಎಲ್ಲ ಮಾಡಿದ್ರು.
ಹ್ಮ್
ಆಕ್ಚುಲಿ ಪೇಷಂಟು ಆನ್ the ವೇನೆ death ಆಗಿದ್ರು ಅಷ್ಟೇ.
ಹ್ಮ್ ಅಲ್ಲವ್ರು ಬಿದ್ದು ಎಷ್ಟೊತ್ತಾಗಿರ್ಬೋದು? ನೀವು ಅಲ್ಲಿಂದ ಹೋಗ್ತೀವಿ.
ಒಂದ್ 15 ಮಿನಿಟ್ಸ್ ಬ್ಯಾಕ್ ಆಗಿತ್ತು ಅನ್ಸುತ್ತೆ. ಹಾಸನಾಂಬ ಟೆಂಪಲ್ ಹಿಂದೆನೆ ಆಗಿದ್ದಿದ್ದು.
ಹ್ಮ್
ಅವರಿಗೆ ಆ ಫೀಲ್ ಆಗಿದೆ ಅನ್ಸುತ್ತೆ, ಏನಾದ್ರು ಪೈನ್ ಬಂದಿರೋ ತರ. ಅವಾಗ ಅವರು ಗಾಡಿ ಸೈಡಿಗೆ ಹಾಕಿದ್ದಾರೆ. ಸೈಡಿಗೆ ನಿಲ್ಸೋ ಟೈಮಲ್ಲಿ ಅದಂಗಾಗಿ ಅವ್ರು ಒಂದ್ ಸೆಕೆಂಡ್ ಕುತ್ಕೊಂಡಿದ್ರು ಅನ್ಸುತ್ತೆ. ಅದಾದ್ಮೇಲೆ ಅವ್ರಿಗೆ ಕೆಳಗಡೆ ಬಿದ್ದಿದ್ರು, ಬ್ಲಡ್ ಎಲ್ಲ ಆಗಿತ್ತು. ಅಲ್ಲಿ ಸ್ವಲ್ಪ ಅವ್ರದ್ದು ಬೀಟ್ ಎಲ್ಲ ಆಗ್ತಿತ್ತು. ಇಲ್ಲಿ ಕರ್ಕೊಬರೋಷ್ಟೊತ್ತಿಗೆ ಡೆತ್ ಆಗಿದ್ದಾರೆ.
ಬೇರೆ ಯಾರು ಕರ್ಕೊಬರೋ ಪ್ರಯತ್ನ?
ಯಾರು ಅಲ್ಲಿ ಎಲ್ರು ವಿಡಿಯೋ ಮಾಡ್ತಿದ್ರು, ಅದರ್ವೈಸ್ ಯಾರು ಟಚ್ ಮಾಡ್ಲಿಲ್ಲ. ನನಗ್ ಅನ್ಸಿದ್ ಪ್ರಕಾರ ನನಗೆ ನಾನ್ ನರ್ಸಿಂಗ್ ಓದ್ತಾ ಇರೋದು, ಹಂಗಾಗಿ ಅವ್ರು ನನಗೆ ನನ್ನ ಅಪ್ಪನ ಸಮ ಇದ್ರು ಅಂತ ಕರ್ಕೊಂಡ್ ಬರ್ಬೇಕನ್ನೋ ಫೀಲ್ ಬಂತು.
ನೀವೇನ್ ತಡಿ ಮಾಡ್ತೀರಿ? ಹ್ಮ್
ಸೊ ಕರ್ಕೊ ಬಂದ್ವಿ. ಬಟ್ ಆದ್ರೆ ಅವರು ಅನ್ಎಕ್ಸ್ಪೆಕ್ಟೆಡ್ ಡೆತ್ ಆಗಿದ್ದಾರೆ ಅಷ್ಟೇ.
ಈ ಥರದ್ದು ಆದ್ರೂ ಇಮಿಡಿಯೇಟ್ ಪೇಷಂಟ್ನ ತಾವು ಕರ್ಕೊಂಡ್ ಬರ್ಬೇಕಲ್ವ ಯಾರಾದ್ರೂ?
ಹೌದು, ಕರ್ಕೊ ಬರ್ಬೇಕು.
ಹ್ಮ್
ಬಟ್ ಅವರಿಗೆ ಅವ್ರ ಮೇಲ್ ಬರುತ್ತೆ ಅನ್ನೋ ಇದ್ರಿಂದ ಅವ್ರು ಇದ್ ಮಾಡ್ಕೊಂಡಿದ್ದಾರೆ ಅನ್ಸುತ್ತೆ.
ಹ್ಮ್
ನನ್ ಮಾನವೀಯತೆಯಿಂದ ನಾನ್ ಕರ್ಕೊ ಬಂದಿದ್ದೀನಿ ಅಷ್ಟೇ.
ಹ್ಮ್ ಬಂದಾಗ ನಿಮ್ಗೆ ಅವ್ರಿಗೆ ಡೆತ್ ಆಗಿತ್ತು.
ಆಕ್ಚುಲಿ ಆನ್ the ವೇನೆ body death ಆಗಿದೆ ಅನ್ಸುತ್ತೆ. ಬಟ್ ನಾನು ಆಟೋದಲ್ಲಿ ಬರ್ಲಿಲ್ಲ, ಬೇರೆ ಗಾಡೀಲಿ ಬಂದ್ವಿ ನಾವು.
ನೀವು ಜೊತೆಲೇ ಬಂದ್ರಾ? ಹ್ಮ್
ಸೊ ಹಂಗಾಗಿ ಡೆತ್ ಆಗಿದೆ.
ಬಟ್ ಬದುಕ್ಬೋದನ್ನ ಇದರಿಂದ.
ಬದುಕ್ಬೋದ್ ಅನ್ನೋ ಪ್ರೌಡ್ ಫೀಲಿಂದ ನಾನು ಕರ್ಕೊ ಬಂದೆ.
ಹ್ಮ್
ಬಟ್ ಆದ್ರೆ ಅವರು ಅನ್ಎಕ್ಸ್ಪೆಕ್ಟೆಡ್ಲಿ ಡೆತ್ ಆಗಿದ್ದಾರೆ.
ನಿಮ್ಮ ಹೆಸರೇನಮ್ಮ?
ನನ್ನ ಹೆಸರು.